ನಮಸ್ಕಾರಗಳು ಭಾರತಮ್ಮೆ ಮತ್ತು ಕನ್ನಡಾಂಬೆ ಜನತೆಗೆ ಮತ್ತು ನಮ್ಮ ಪರಿಸರ ಪ್ರೇಮಿಗಳಿಗೆ. ಹರ ಹರ ಮಹಾದೇವ್, ಜಯ ಗೋಮಾತೆ, ಜಯ ಪ್ರಕೃತಿ ಮಾತೆ. ಬೀದರ್ನ ಏರ್ಪೋರ್ಟ್ನಿಂದ ಒಂದು 500 ಮೀಟರ್ ದೂರದಲ್ಲಿ ಆಂಜನೇಯ ನಗರದಲ್ಲಿ ಬಂದಂಥ ಹಾವು ಯಾವ ಹಾವು ಅಂತ ಹೇಳಿ ಗೊತ್ತಿಲ್ಲ. ಕೆಂಪು ಕಲ್ಲಾಗ ಅದಂತ ಹೇಳಿ ನೋಡ್ರ. ಯಾವ ಹಾವು ಯಾವ ರೀತಿ ಸಂರಕ್ಷಣೆ ಮಾಡ್ಬೇಕಂತ ಹೇಳಿ ನೋಡೋಣ.
ಹ್ಞೂ.
ಎಲ್ಲ ಕಣ್ಣು.
Okay, rat snake.
ಹಾಂ, ನೋಡ್ಬೇಕು ಕೆರೆ ಹಾವು.
ಹ್ಞೂ.
ನೋಡ್ಬೇಕು, ಇಷ್ಟೆಲ್ಲ ಕಲ್ಲು ತೆಗೆದ ಬಳಿಕ ನೋಡ್ರಿ ಯಾವ ರೀತಿ ಸಂರಕ್ಷಣೆ ಆಗ್ಬೇಕಂತೇಳಿ. ನೋಡ್ರಿ, ಇಲ್ಲಿ ಕಾಣಿಸ್ತಾ ಇದೆ ಹಾವು. ಮುಖನೂ ಇಲ್ಲೇ ಅದ.
ಅಲ್ಲದ ಅಲ್ಲೇ ಅದ, ಅದು ಬಂದ್ ಸಂದೇಶ. ಓ
ಅಂತ ಇದು ಹೊಂಟದದು. ಹ್ಞೂ.
ಅರೇ ರಾಮ, ಕಾಲು ಸಿಕ್ಕಾಕೋತು. ಮೆಲ್ಲ ಮೆಲ್ಲ ತೆಗಿಬೇಕಾಗ್ತದ. ಬಾರಪ್ಪ.
ಹಾಲಿದ್ರೆ ಹಾಲು ತಗೋ, ಹಾಲು ಕುಡ್ಸಮಿ.
ಸರ.
ಇದಕ್ಕೆ ಕನ್ನಡದಲ್ಲಿ ಕೆರೆ ಹಾವು ಅಂತೇಳಿ ಕರೀತಾರೆ, ಇಂಗ್ಲೀಷ್ ಒಳಗೆ ರ್ಯಾಟ್ ಸ್ನೇಕ್ ಅಂತೇಳಿ, ಹಿಂದಿ ಒಳಗೆ ಘೋಡ ಪಚಾಡು, ಮರಾಠಿ ಒಳಗೆ ಧಾಮಿಣಿ ಅಂತೇಳಿ ಕರೀತಾರೆ. ಇದಕ್ಕೆ ಏನಂದ್ರೆ ರೈತನ ಮಿತ್ರ ಅಂತೇಳಿ ಕರೀತಾರೆ. ಇದ್ರಾಗ ಯಾವುದೇ ರೀತಿ ವಿಷ ಇರಲ್ಲ, ವಿಷ ಇಲ್ಲದ ಹಾವಿದು.
ಇಲ್ಲ, ಈಗ ಅಲ್ಲಿಲ್ಲ.
ಹ್ಞೂ.
ನೋಡ್ರಿ, ಇನ್ನೊಂದು ಮುಖ್ಯವಾದ ಸೂಚನೆ ಏನಪ್ಪ ಅಂತಂದ್ರೆ, ಯಾವುದೇ ಹಾವಾಗಿರಲಿ, ಇದೇ ಹಾವಾಗಿರಲಿ, ವಿಷ ಇರಲಿ, ಯಾವುದೇ ವಿಷ ಇಲ್ಲದೇ ಇರಲಿ, ಎಲ್ಲ ಹಾವೇನದ ಪ್ರಕೃತಿಗೆ ಸಮತೋಲನ ಇಡುವಂತಹ ಕೆಲಸ ಮಾಡತ್ತೆ. ದಯವಿಟ್ಟು ಯಾರು ಹಾವುಗಳನ್ನು ಹೊಡಿಬೇಡ್ರಿ. ಹೊಡೆಯಲಿಂದ ಕಾನೂನು ವಿರುದ್ಧ 1972ನೇ ಪ್ರಕಾರ ಹಾವಿಗೆ ಹಿಂಸೆ ಮಾಡೋದಾಗಲಿ ಕೊಲ್ಲೂರ್ಲಿಂದ 7 ವರ್ಷ ಜೈಲು ಶಿಕ್ಷೆ ಆಗ್ತದೆ. ದಯವಿಟ್ಟು ಯಾರು ಹಾವುಗಳನ್ನು ಹೊಡಿಬೇಡ್ರಿ. ಹೊಡೆಯಲಿಂದ ಏನು ಅನಾಹುತ ಆಗ್ತದೆ ಅಂತಂದ್ರೆ ರೈತನಿಗೆ ಹಾನಿ ಆಗ್ತದೆ, ನಮಗೆ ಹಾನಿ ಆಗ್ತದೆ. ಮತ್ತೇನಪ್ಪ ಅಂದ್ರೆ ಔಷಧ ರೂಪನಾಗ ಕೆಲಸ ಆಗಂತ ಈ ಹಾವನ್ನು ಮನುಷ್ಯನಿಗೆ ಉಪಯೋಗ ಜಾಸ್ತಿ ಆಗ್ತದೆ. ಬಟ್ ಯಾರು ಮನುಷ್ಯ ಬುದ್ಧಿವಂತ ಇದ್ರೆ ಇಂಥ ಕೆಲಸ ಮಾಡೋಕೆ ಹೋಗ್ಬೇಡ್ರಿ. ದಯವಿಟ್ಟು ಅನ್ನೋದ ಮನುಷ್ಯನ ಕರ್ತವ್ಯ ಆಗಿರ್ತದೆ. ಹಾವು ಎಂಬುದು ಹಾವೇ ಅಂತಿಲ್ಲ, ಎಲ್ಲ ಪ್ರಾಣಿಗಳು ಸಂರಕ್ಷಣೆ ಮಾಡೋದು ಮನುಷ್ಯನ ಕರ್ತವ್ಯ ಆಗಿರ್ತದೆ. ದಯವಿಟ್ಟು ಯಾರು ಪ್ರಾಣಿ ಹಿಂಸೆ ಮಾಡೋಕೆ ಹೋಗ್ಬೇಡ್ರಿ. ಸರ ಯಾವುದೇ ಹಾವಾಗಲಿ, ಇದೇ ಹಾವಂತಿಲ್ಲ, ಯಾವುದೇ ಜೀವಿ ಹಾವಾಗಲಿ ಹಾಲು ಕುಡಿಯಲ್ಲ. ಒಂದು ವೇಳೆ ಹಾಲು ಕುಡಿತಂದ್ರೆ ಸಾವಿಗೆ ಸಮೀಪ ಆಗದಂತ 100% ಆಗಿರ್ತದೆ. ಯಾಕಂದ್ರೆ ಅದು ಪಚನ ಆಗಂತ ಕಿಣ್ವಗಳು ಇರಲ್ಲ ಒಳಗೆ. ಅದು ಒಂದು ವೇಳೆ ಹಾಲು ಕುಡೀತು ಅಂತಂದ್ರೆ ಪಚನ ಆಗಲಿಲ್ಲ ಅಂದ್ರೆ ಡೆತ್ ಆಗಂತ ಸಂಭಾವನೆ ಇರ್ತದೆ. ಅದಕ್ಕೆ ಏನಾಗ್ತದೆ, ನಿಮೋನಿಯಾ ಜ್ವರ ಬಂದು ಡೆತ್ ಆಗ್ತದೆ.
ಪಪ್ಪ ಪಪ್ಪ ಈಗ ಬಂತು. ಈಗಲ್.
ಅದು ನೋಡಿ. ಏ ಈಗ
ಕೇಳ್ರಿ, ಮತ್ತೇನೇ ಕ್ವಶನ್ ಕೇಳೋದು ಕೇಳ್ರಿ.
ಕಬರ್ಕಸ್ಕರ. ಏನಿಲ್ಲ ಸರ್, ನೀವು ಬಂದಿಂದು ಭಾಳ ಅದ.
ಇಲ್ಲ ಇಲ್ಲ, ಇನ್ಫಾರ್ಮೇಶನ್ ಭಾಳ ಇಂಪಾರ್ಟೆಂಟ್ ಅದ. ಯಾಕಂದ್ರೆ ನಿಮ್ಗೆ ಇದು ಏರಿಯಾ ಅದಲ್ಲ, ಹಾಂ ಕೇಳ್ಬೇಕು.
ಈಗ ಏರಿಯಾದಾಗ ಭಾಳ ಕಾಣತ್ತವ ಸರ್ ಇವು. ಅದೇನೋ ಒಂದು ಅಂಡಿ ಇಟ್ಟು ಕಾಣದಂತಲ್ಲ ಕೆಲವೆಲ್ಲ ಅಂಡಿ
ಎಲ್ಲಿ ಇಲ್ಲ ಅಂಡಿ ಬಗ್ಗೆ
ಅಂಡಿ ಇಡಲ್ಲ ಅದಲ್ಲ ಸರ್.
ಇರ್ತದ. ಆಮೇಲಿಂದ ಇದ್ರ ಬಗ್ಗೆ ಸ್ಟಡಿ ಇರ್ತದೆ. ಸುಮ್ಮನೆ ಬೇಕಾ ಬಿಟ್ಟು ಹೋಗಿ ಹಿಡಿಯೋದಿಲ್ಲ.
ಹ್ಞೂ
ಯಾಕೆ ಅದ್ರ ಬಗ್ಗೆ ಫುಲ್ ಅದ್ರ ಬಗ್ಗೆ ಸ್ಟಡಿ ಮಾಡಿ ಅದ್ರ ಬಗ್ಗೆ ಎಲ್ಲ ಮಾಹಿತಿ ತೊಗೊಂಡು ಯಾವ ಹಾವು ಅದ, ಯಾವ ಹಾವಿಲ್ಲ, ಯಾವ ಹಾವಿಗೆ ಯಾವ ಟೈಪ್ ಹ್ಯಾಂಡಲ್ ಮಾಡ್ಬೇಕು, ಇವೆಲ್ಲ ಒಂದು ಟ್ರೈನಿಂಗ್ ಇರ್ತದೆ. ನಾವು ಸಡನ್ನಾಗಿ ಹೋಗಿ ಹಿಡಿಯೋದಿಲ್ಲ. ಅದು ಅದರದ್ದೇ ಆದಂಥ ಒಂದು ಸಿಸ್ಟಮೆಟಿಕ್ ಇರ್ತದೆ. ನೀವು ಗಾಡಿ ನಡೆಸ್ತೀರ ಅಂತಂದ್ರೆ ಒಂದು ಸಿಸ್ಟಮೆಟಿಕ್ ಆಗಿ ಅದ್ರ ಬಗ್ಗೆ ಟ್ರೈನಿಂಗ್ ತೊಗೊಂಡು ಬಳಿಕ ನೀವು ಕಲಿತಿರಲ್ಲ, ನಡ್ಸೋಕ್ಕಾಗ್ತದೆ.
ಹ್ಞೂ ಹ್ಞೂ
ಅದೇ ರೀತಿ ಅದ ಎಲ್ಲ ಒಂದು ಏನದ ಟ್ರೈನಿಂಗ್ ಇರ್ತದೆ. ಡೈರೆಕ್ಟ್ ಹೋಗಿ ಹಿಡಿಯೋದಿರಲ್ಲ ಅದು.
ಅಂದ್ರೆ ಯಾವ ಹಾವಿನ ಡಿಪೆಂಡ್ ಮಾಡಿ ಯಾವ ಟೈಪ್ ಹಿಡಿಬೇಕು ಆ ಟೈಪ್ ಹಿಡಿತ್ರಿ.
ಹಾಂ, ಇದಕ್ಕೆ ಏನಾದ್ರು ಕಂಫರ್ಟೇಬಲ್ ಆಗಿ ಹೆಂಗೂ ಹಿಡಿಬೋದು, ವಿಷ ಇರಲ್ಲ.
ಹಾಂ, ಅಂದ್ರೆ ಇದಕ್ಕೆ ವಿಷಯ ಇರಲ್ಲ ರೀ.
ಮತ್ತು ಜಾಸ್ತಿ ಮನುಷ್ಯನಿಗೆ ಅಂಜಿ ಓಡೋಂಥ ಹಾವಂದ್ರೆ ಇದೇ ಹಾವು, ಭಯಪಟ್ಟು.
ಹೌದೇನು ರೀ? ಹಾಂ
ಬಟ್ ಏನು ಮಾಡ್ತದೆ ಇದು ಪ್ರಕೃತಿ ಏನು ಮಾಡ್ತದೆ ಬ್ಯಾಲೆನ್ಸ್ ಆಗಿಡ್ತದೆ.
ಹಾಂ,
ನೋಡ್ರಿ, ರೈತನಿಗೆ ಯಾಕೆ ಉಪಯೋಗ ಅದ ಅಂತಂದ್ರೆ, ರೈತ ಏನು ಮಾಡ್ತಾನೆ, ಹೊಲ್ದಾಗ ಬೀಜ ಬಿತ್ತನೆ ಮಾಡ್ತಾನೆ.
ಹೌದು ರೀ.
ಬಿತ್ತನೆ ಮಾಡ್ದಾಗಿಂದ ವರ್ಷದಾಗ 800 900 ಮರಿ ಇಲಿ ಹಾಕ್ತದೆ.
ಹಾಂ
ಆ ಇಲಿಗಳ ಸಂಖ್ಯೆ ಹೆಚ್ಚಿಗೆ ಆದ ಪ್ರಕೃತಿ ಏನು ಮಾಡ್ತದೆ, ಈ ಏರಿಯಾಕ್ಕೆ ಎಷ್ಟು ಹಾವು ಬೇಕಂತೇಳಿ ಅದು ಒಂದು ಮಾಡಿದಿರ್ತದೆ ಸೃಷ್ಟಿ.
ಹಾಂ,
ಆ ಸೃಷ್ಟಿ ಒಳಗೆ ಇದು ಹಾವು ಏನು ಮಾಡ್ತದೆ ಅಂತಂದ್ರೆ ದಿನದಾಗ 10ರಿಂದ 15 ಇಲಿ ತಿಂದು ರೈತನ ಬೆಳೆನೂ ಉಳಿಸ್ತದ, ಇಲ್ಲಿಂದ ಹಾನಿ ಆಗೋದು ರ್ಯಾಬಿಸು ಫ್ಲೇಗ್ ಇಂಥ ಕೆಟ್ಟ ಕೆಟ್ಟ ರೋಗ ಬರಬಾರ್ದು ಅಂತೇಳಿ ಹಾವು ಏನು ಮಾಡ್ತದೆ ತಂದು ಇಲಿ ಎಂಬತ್ತು ಆಹಾರ ಮಾಡ್ಕೊಳ್ತದೆ.
ಹ್ಞೂ, ಅಚ್ಚಾ, ಎಲ್ಲ
ಇದೇ ಹಾವಂತಿಲ್ಲ, ಎಲ್ಲ ಹಾವು ಆಹಾರ ಮಾಡ್ಕೊಂಡು ಏನು ಮಾಡ್ತದೆ, ರೈತನ ಬೆಳೆನೂ ಉಳಿಸ್ತದ, ಅದ್ರಲ್ಲಿಂದ ರೈತನೂ ಉಳಿತಾನ, ಅದ್ರಲ್ಲಿಂದ ನಮ್ಮ ಅಂಥವ್ರಿಗೆ ಊಟನೂ ಸಿಗ್ತದೆ.
ಎಲ್ಲ ಇದರಿಂದ ಪ್ರಯೋಜನ
ಅಷ್ಟು ಉಪಯೋಗ. ಎಲ್ಲ ಜೀವಿ ಪ್ರತಿಯೊಂದು ಕೀಟ ಸಣ್ಣ ಸಣ್ಣ ಹಿಡ್ಕೊಂಡು ಪ್ರತಿಯೊಂದು ಜೀವಿ ಉಪಯೋಗ ಅದ. ಆದ್ರೆ ಮನುಷ್ಯ ಏನು ಮಾಡ್ಲತ್ತಾನ, ಹಾಳು ಮಾಡ್ಲತ್ತಾನ. ಈಗ ನಾವೇನು ಮಾಡ್ತೇವೆ, ಇದೆಲ್ಲ ಫಾರೆಸ್ಟ್ ಏರಿಯಾದ. ಈಗ ನಾವೇನು ಮಾಡಿದೆವು,
ನಾವು ಅದಕ್ಕೆ ಅದ್ರ ಜಾಗದಾಗ ನಾವು ಕುಂತೀವಿ.
ಫಾರೆಸ್ಟ್ ಏರಿಯಾದಾಗ ನಾವು ಬಂದೆವು,
ಈಗ ಇದಕ್ಕೆ ವಿಷಯ ಇಲ್ಲ ರೀ, ಅದಕ್ಕೆ ಕಡಿಯಲ್ಲ.
ನಾವು
ಕಡಿತದ. ಬಟ್ ಅದು ಹಿಡಿಯಂಥ ಒಂದು ಟೆಕ್ನಿಕ್ ಇರ್ತದೆ.
ಹಾಂ
ಅಂದ್ರೆ ಜಾಸ್ತಿ ಪ್ರೆಷರ್ನು ಹಾಕ್ಬಾರ್ದು. ನಾರ್ಮಲಾಗಿ ಮಕ್ಕಳಿಗೆ ಯಾವ ರೀತಿ ಪ್ರೀತಿ ಮಾಡ್ತಿರಲ್ಲ ಅಷ್ಟು ಸಾಫ್ಟಾಗಿ ಹ್ಯಾಂಡಲ್ ಮಾಡ್ಬೇಕು.
ಹಾಂ, ಅಚ್ಚಾ
ಅಂದ್ರೆ ಇದಕ್ಕೆ ಏನದ ಭಯ ಅನ್ನೋದು ಕಾಣ್ಬರ್ಬಾರ್ದು.
ಅಚ್ಚಾ, ಅದಕ್ಕೆ ಹಾಂ, ನಾನು ಹೊಡ್ಲ್ಯಾಕ ಅದು ಏನು ಮಾಡತ್ತಾರ ಅಂದಂಗೆ.
ಹಾಂ ಹಾಂ, ಟೋಟಲಿ ಏನದ ಶಾಂತಿ ಸ್ವಭಾವ ಆಗ್ಬೇಕು ಅದು.
ಹಾಂ
ಏನೋ ಹಿಂಗೆ ಜಾಸ್ತಿ ಒತ್ತು ಹಿಡಿದು ಅಂತ ಹೇಳಿರಿ ಅದು ಗಾಬರಿ ಪಟ್ಟು ಏನು ಮಾಡ್ತದೆ, ಸಡನ್ನಾಗಿ ಬೈಟ್ ಮಾಡ್ತದೆ, ಸುಮ್ಮ ಸುಮ್ಮನೆ ಕಡಿಯಲ್ಲ.
ಹಾಂ, ಬೈಟ್ ಅಂದ್ರೆ ವಿಷಯ ಇರಲ್ಲ ಅಟ್ಟೆ ಅದಕ್ಕೆ.
ಟೋಟಲಿ ವಿಷಯ ವಿಷಯ ಇದೇನು ಸರ್, ನಾಲ್ಕೇ ಹಾವು.
ಹ್ಞೂ
ಒಂದು ನಾಗರ ಹಾವು, ಒಂದು ಕಟ್ಟು ಹಾವು, ಒಂದು ಕೊಳಕು ಮಂಡಲ, ಒಂದು ಗರಗಸ ಮಂಡಲ.
ಹ್ಞೂ,
ಇವು ನಾಲ್ಕೇ ಮುಖ್ಯವಾಗಿದ್ದು. ನಾಗರ ಕಾಮನ್ ಆಗಿ ಏನದ, ನಾಗರ ಹಾವು ಎಲ್ಲ ಕಡೆ ಕಾಣಿಸ್ತದೆ.
ಹೌದು ರೀ.
ಈ ಕಟ್ಟು ಹಾವು ಅನ್ನೋದು ಸ್ವಲ್ಪ ಗುಂಪಾ ಸೈಡು, ಒಂದು ಹಳ್ಳಿ ಸುತ್ತಮುತ್ತ ಅಷ್ಟೇ ಅವ.
ಅಚ್ಚಾ,
ಮತ್ತು ಗರಗಸ ಮಂಡ ಏನು ಅಷ್ಟ್ರ ಸೈಡು, ಮಲ್ಕಾಪುರ ಸೈಡ್ ಆ ಸೈಡ್ ಅವ.
ಅಂದ್ರೆ ಅಲ್ಲಿ ಅವಕ್ಕೆ ಅವ್ರದ್ದು ಜಾಗ ಅದಕ್ಕೆ ಅವಕ್ಕೆ ಸೆಟ್ ಆಗ್ಬೇಕು ಅವು.
ಹಾಂ, ಏರಿಯಾ ಮೇಲೆ ಡಿಪೆಂಡ್ ಇರ್ತದೆ. ಹಾಂ, ಏರಿಯಾ ಸಟ್ಟಾಗಿ ಆ ಕಡೆ ಏನದ ಬೆಟ್ಟ ಗುಡ್ಡ, ಕರಿಕಲ್ಲು ಕೆಂಪು ಅಲ್ಲಿ ಕರಿಕಲ್ಲು ಜಾಸ್ತಿ ಅವ. ಆ ಸೈಡಿಗೆ ಗರಗಸ ಮಂಡಲ ಜಾಸ್ತಿ ವಾಸ ಆಗಿದೆ.
ಹಾಂ, ಅಂದ್ರೆ ಇವಕ್ಕೆ ಅವಕ್ಕೆ ಅಡ್ಜಸ್ಟ್ಮೆಂಟ್ ಆಗಲ್ಲ.
ಹಾಂ, ಆಗ್ತಾವ, ಇಲ್ಲ ಅಂತಿಲ್ಲ.
ಈಗ ಹೆಂಗೆ ಗುಲ್ಬರ್ಗದ ನಮ್ಮ ಜನ ಗುಲ್ಬರ್ಗದ ಅಡ್ಜಸ್ಟ್ಮೆಂಟ್ ಆಗಲ್ಲ ಬಿಸಿಲಿಗೆ.
ಹಾಂ, ಆ ಟೈಪ್ ಯಾವ ಏರಿಯಾಕ್ಕೆ ಯಾವ್ಯಾವ ಹಾವು ಸೆಟ್ ಐತೋ ಆ ಟೈಪ್ ಇರುತ್ತೆ.
ಹಾಂ,
ಅದು ಮಾರಿ ಬಲಿ ಹಿಡ್ಕೊರಿ ಸುಮ್ಮನೆ.
ಒಂದು ಪಿಲ್ಲೋ ಕೊಡಿ.
ಸೇಮ್ ಅವ ನೋಡಿ.
ಇದು ಹಾವು BB ಕಾಲೇಜ್ನಾಗ ಹಿಡ್ದಿತ್ತು. ಇದು ಹಾವು ಇಲ್ಲಿ ಆಂಜನೇಯ ನಗರನಾಗ ಹಿಡ್ದಿಂದ ಅವ್ರ ನಂಬಿಕೆಲಿಂದ ಒಂದು ದೇವಸ್ಥಾನದಾಗ ನೋಡಿ ಈ ಹಾವಿ ಪೂಜೆ ಮಾಡ್ಲತ್ತಾರ. ಪೂಜೆ ಮಾಡಿದ ಬಳಿಕ ಇದಕ್ಕಿಂತ ಸುರಕ್ಷಿತವಾಗಿ ಪ್ಯಾಕ್ ಮಾಡಿ ಇದರದ್ದೇ ಆದಂಥ ಅರಣ್ಯದಲ್ಲಿ ಬಿಡ್ತೀವಿ.
ಅಯ್ಯ, ನೀರೇನು ಹಾಕ್ತ್ರಿ?
ಇಲ್ಲ ಇಲ್ಲ,
ಹಾಗೆ ಬಿಡ್ತಾವ್ರಿ ಅವು ನೀರು ಹಾವೆ ಅಂತ ಹೇಳಿಲ್ಲ ಅವರು.
ನಮ್ಮ ಹಿಂದೂ ಧರ್ಮದಾಗ ಒಳ್ಳೆ ಮನ್ಸದ, ಒಳ್ಳೆ ಭಾವನೆ ಅದ. ಅದ್ರ ಸಲುವಾಗಿಂದ ಮೂಗ ಜೀವನ ನಮಗೆ ಒಳ್ಳೆ ಕೆಲಸ ಬರ್ತದೆ ಅಂಥೇಳಿ ಅವ್ರ ಮನ್ಸಲಿಂದ ಏನು ಮಾಡ್ಲ ಹಾವಿ ಪೂಜೆ ಮಾಡ್ಲತ್ತಾರ.
ಹೋಗ್ರಿ.
ಸರ್
ఖడ్డే బిత్తా.
ಅದ್ರಾಗ ಏನು ಹಾಕ್ಬಾರ್ದ.
ಸುಮ್ಮ ಮ್ಯಾಲಿಂದ ಹಾಕ್ರಿ, ಇಲ್ಲಿ ಇದ್ರ ಮೇಲೆ ಬೇಡ, ಸುಮ್ಮ ಹೊರಗೆ ಹಿಂಗೆ ಸುಮ್ಮ.
ಬಕೆಟ್ ಬಿಟ್ಟು.
ಹಾಂ ರೈಟ್.
మమ్మీ ఖడ్డే బిత్తా.
ಕಡೆ ಬಿ.
ಅವು ಟೋಟಲಿ ಒಳಗೆ
ಅವಕ್ಕ ದಗಿ ಬಿತ್ತದ ಹೇಳ್ತಾನ.
ಈಗ ಹಾವಿನ ಹಿಂಗೆ ನೋಡಿದ್ರೆ ಇಷ್ಟು ಇಷ್ಟು ಬಲ್ ಅಂದ್ರೆ ಈಗ ನಿಮ್ಮಿಂದ.
ಅದೇ ನೋಡ್ರಿ, ಮನುಷ್ಯ ನಾಲೆಜ್ ಕೊಟ್ಟರೆ ಮನುಷ್ಯ ಧೈರ್ಯವಾಗಿ ಇರ್ತಾನೆ.
ಹಾಂ, ಕರೆಕ್ಟ್.
ಇನ್ನೊಂದ್ಸರಿ ಹಾವು ಬಂದ್ರೆ ಯಾರೂ ಹೊಡ್ಲಕ್ಕೆ ಮನ್ಸಾಗಲ್ಲ.
ಹಾಂ, ಈ ಟೈಪ್ ಇದ್ದರೆ ನೋಡ್ಬೇಕು.
ಅದ್ರ ಬಗ್ಗೆ ಮಾಹಿತಿನೇ ಇಲ್ಲ ಅಂದ್ಮೇಲೆ ಮತ್ತೆ ಹೊಡೆದು ಬಡದೇ ಇರ್ತದಲ್ಲ.
ಇವತ್ತು ಸೋಮವಾರ ಅದ.
ಹ್ಞೂ.
సోమవారం ఈరోజు.
ದರ್ಶನ ಭಾರಿ ಆಗಿದೆ.
ಅದ್ರ ಮೂತಿಯಲ್ಲಿ ಕುಟ್ಕೊಂಡು ಕುಂತದ
ದರ್ಶನ ಆಗಿದೆ.
ಅಪ್ಪು ಪೂಜೆ ಮಾಡದೆ ಮ್ಯಾಲಕ್ ಮಾಡ್ಕೊಂಡು ಕುಂತ ಪೂಜೆ ಮಾಡತ್ತಾರ ಅಂತೇಳಿ.
ಹೌದೌದು.
ప్రసన్న అయినట్టున్నాడు.
ಹಾಂ ಹಾಂ ಹಾಂ, ಅದಕ್ಕೆ ಪೂಜೆ ಮಾಡತ್ತಾರ ಅಂತೇಳಿ ಮೂತಿ ಮಾಡ್ಕೊಂಡು ಕುಂತ ನೋಡ್ರಿ.
ఎస్పెషల్గా మాదే దేవుడు ప్రసన్న అయినట్టున్నాడు అంటున్నాడు.
చెప్పులు ఇడు, చెప్పులు ఇడు,
ಹ್ಞೂ,
చెప్పులు ఇడు.
ಅದ್ರದ್ದೇ ಹಡಿ ಮಾಡಿ ಮಾಡ್ಯಾರ ನೋಡಿ.
ಯಾರು ಇಲ್ಲ.
ಅದೇ ಕಡೆ ಹೋಗ್ತದ ಮೋತಿ.
ಕೆಳಗೆ ಹಚ್ಬಿಟ್ರಿ ಸರ್, ಅಲ್ಲಿ ಕಲ್ಲಿಂದ ಹಾಕಿ.
బండి కావాలి అన్న.
సరే, దూర దూర సర్కా, దూర సర్కా, వీడియో కట్ట.
ಕಲ್ಲಿಗೆ ಬಿಡ್ರಿ. ಹ್ಞೂ.
ಮೇಲೆ ಮೇಲೆ.
ಹೊಡೆದು ನೀರು ಅದ್ರಾಗ ಹಾಕ್ರಿ, ಬಕೆಟ್ದಾಗ.
ಹ್ಞೂ, ಕೊಬ್ಬರಿನೇ ಅದಾವು.
ಓ ಎಣ್ಣೆ ಚಂದ.
ಕೊಬ್ಬರಿ ನೀರು.
ರೈಟ್.
ಯಾವುದು ಹಾವು ಹಾವು ಕೊಡಕ್ಕೆ.
మంచి మొక్కు బా అన్న.
ಚಲ್.
ಯಾವಂತ ಈಗ ಪೂಜಾ ಪುನಸ್ಕಾರ ಆಯಿತು. ಯಾವಂತೂ ಸುರಕ್ಷಿತ ಪ್ಯಾಕ್ ಮಾಡಿ ಅದಕ್ಕೆ ಅಂತ ಒಂದು ಅರಣ್ಯದಲ್ಲಿ ಬಿಡ್ತೀನಿ.
ಆಯ್ತು ಆಯ್ತು, ಓಕೆ. ಬಂದಿರಿ ದುಕಾನ್ಕ ಹಂಗ? ಸರಿ ಸರಿ, ದುಕಾನ್ ಚಾಲು ಅದಲ್ಲ? ಆಯ್ತು ಆಯ್ತು.
ತಾನೇ ಹಿಡಿದಂತಹ ಈ ಎರಡು ಕೆರೆ ಹಾವನ್ನು ಸುರಕ್ಷಿತವಾದಂಥ ಒಂದು BB ಕಾಲೇಜಿನಲ್ಲಿ, ಮತ್ತೊಂದು ಹಾವು ಅಂತಂದ್ರೆ ಆಂಜನೇಯ ನಗರ್ನಲ್ಲಿ ಹಿಡಿದಂಥ ಈ ಎರಡು ಹಾವನ್ನು ಸುರಕ್ಷಿತವಾದಂತಹ ಚಿಟ್ಟ ಕಾಯ್ದಿಟ್ಟ ಅರಣ್ಯದಲ್ಲಿ ಸುರಕ್ಷಿತವಾಗಿ ಬಿಡಲಾಗುವುದು. ಇದು ಒಂದು. ಎರಡು ಹಾವೇನದ ಸುರಕ್ಷಿತವಾಗಿ ಅರಣ್ಯದಲ್ಲಿ ಬಿಡ್ತೀನಿ. ನೋಡಿ.
ಹ್ಞೂ.